ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬ ವ್ಯಕ್ತಿಗೆ ಆತ್ಮಸಾಕ್ಷಿಯೇ ಇಲ್ಲದೆ ಹೋದರೆ ಆತ ಏನು ಬೇಕೋ ವಿತಂಡವಾದ ಮಾಡಿ ಹೇಗೆ ತನ್ನನ್ನು ತಾನು ರಕ್ಷಿಸಿಕೊಳ್ತಾನೆ ಅನ್ನೋದಕ್ಕೆ Karnataka ದ ಮುಖ್ಯಮಂತ್ರಿ Siddaramaiah ನವರೇ ನಮ್ಮ ಕಣ್ಣೆದುರಿಗಿರುವಂಥ ಸಾಕ್ಷಿ. ನಾನು ಅತ್ಯಂತ ಸೊಫಿಸ್ಟಿಕೇಟೆಡ್ ಸುಸಂಸ್ಕೃತ ಭಾಷೆಯಲ್ಲಿ ಹೇಳಿದೆ. ಜನಸಾಮಾನ್ಯರ ಭಾಷೆಯಲ್ಲಿ ಹೇಳೋದಾದರೆ ಒಬ್ಬ ಮಾನಗೇಡಿ ತನ್ನನ್ನು ತಾನು ರಕ್ಷಿಸ್ಕೊಳ್ಬೇಕು ಅಂತಂದರೆ ಏನು ಬೇಕಾದರೂ ಮಾತಾಡ್ತಾನೆ ಅಂತ. ಈಗ Siddaramaiah ನವ್ರಿಗಿರುವಂಥ ಅತಿ ದೊಡ್ಡ ಸವಾಲು ಏನು ಗೊತ್ತಾ? ದಯಾನಂದ್ ಅವ್ರನ್ನ ಯಾಕೆ ನೀವು ಸಸ್ಪೆಂಡ್ ಮಾಡಿದ್ರಿ ಅಂತ. ಅದಕ್ಕೆ ಅವರು ಹೋದ ಹೋದಲ್ಲೆಲ್ಲ ಸಮರ್ಥನೆಗಳನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಎರಡು ಸವಾಲುಗಳು ಎದುರಾಗ್ತಾ ಇದ್ದಾವೆ. ಒಂದು, ಈ ಅನಗತ್ಯವಾಗಿ ದಯಾನಂದ ಮತ್ತು ಇತರ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರಿ ಯಾಕೆ? ಎರಡನೇದಾಗಿ, ರಾಜೀನಾಮೆಯನ್ನು ನಿಮ್ಮ ಸರ್ಕಾರದವರು ಯಾಕೆ ಕೊಡ್ತಾ ಇಲ್ಲ? ಜವಾಬ್ದಾರಿಯುತ ವ್ಯಕ್ತಿಗಳು ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ? ನಾನು ಒಂದು ಮಾತನ್ನು ನಿರೀಕ್ಷೆ ಮಾಡಿದ್ದೆ ಮನುಷ್ಯನಿಂದ, ಏನಂತಂದರೆ ನೇರವಾಗಿ ಈತ ಯೋಗಿ ಆದಿತ್ಯನಾಥ್ ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾರೆ ಅಂತ. ಯೋಗಿ ಆದಿತ್ಯನಾಥ್ ಅವ್ರು ಏನಾದರೂ ಪ್ರಯಾಗರಾಜಲ್ಲಿ ಅವತ್ತು ಕಾಲು ತುಳಿತಾದಾಗ ರಾಜೀನಾಮೆ ಕೊಟ್ರಾ ಅಂತ ಈ ಮನುಷ್ಯ ಕೇಳ್ತಾರೆ. ಕೇಳೇ ಕೇಳಿದ್ರು, ನಿನ್ನೆ ಕೇಳಿದರು. ನಿನ್ನೆ ಇವರ ಸ್ಥಿತಿ ಹೇಗಿತ್ತು, ಇವ್ರ ಮುಖವನ್ನು ನೋಡಬೇಕಾಗಿತ್ತು. ಇವ್ರ ಮುಖ ಹೇಗೆ ಆಗಿತ್ತು ಅಂದರೆ ಸುಟ್ಟ ಬದನೆಕಾಯಿ ರೀತಿಯಲ್ಲಿ ಆಗಿತ್ತು. ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು, ನಾನು ಸುಳ್ಳು ಹೇಳಿ ದಬಾವಣೆ ಮಾಡ್ತಾ ಇದ್ದೀನಿ ಇವ್ರ ಮೇಲೆ, ಇವರು ಮಾತನಾಡಲಾರದ ಹಾಗೆ ನಾನು ಇವ್ರನ್ನ ಘೆರಾವ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೀನಿ, ಇವರೆಲ್ಲ ಎದುರುಗಡೆ ಮೈಕ್ ಇಟ್ಕೊಂಡು ನಿಂತಿದಾರಲ್ಲ, ಇವರೆಲ್ಲರೂ ಅಸಹಾಯಕರಾಗಿದ್ದಾರೆ, ಇವರ ಅಸಹಾಯಕತೆಯನ್ನು ನಾನು ಬಳಸಿಕೊಳ್ಳಬೇಕು ಅನ್ನುವಂಥ ಧೂರ್ತತನ ಅವ್ರ ಮಾತಿನಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ನಾನು ಎದುರುಗಡೆ ನೋಡಿದೆ, ಮೈಕ್ ಇರಲಾರ್ದಂಥ ಚಾನಲ್ಲೇ ಇರಲ್ಲ, ಅಷ್ಟೂ ಮೈಕ್ಗಳು ಅಲ್ಲಿದ್ದು, ಅಷ್ಟೂ ಮೈಕ್ಗಳು ಅಂದರೆ ಅಷ್ಟು ಜನ ವರದಿಗಾರರು, ಅಷ್ಟು ಜನ ಛಾಯಾಗ್ರಾಹಕರು Siddaramaiah ನವರನ್ನ ಪ್ರಶ್ನಿಸಬೇಕು ಅಂದರೆ ಜನರ ಪರವಾಗಿ ಏನು ಇವತ್ತು ನರೇಟಿವ್ ಸೃಷ್ಟಿಯಾಗಿದೆ Karnataka ದಲ್ಲಿ, ಅದರ ಕುರಿತು ಅವರು ಸ್ಪಷ್ಟೀಕರಣ ಕೊಡಲಿ ಅಂತ. ದುರಂತ ಏನು ಅಂದರೆ, ಈತನ ಅಟಾಟೋಪಕ್ಕೆ, ಈತ ಕೇಳುವಂಥ ಮರು ಪ್ರಶ್ನೆಗೆ ಮತ್ತೆ ಪ್ರಶ್ನೆ ಕೇಳುವಂಥ ತಾಕತ್ತನ್ನು ನಮ್ಮ ಹುಡುಗರು ಇವತ್ತು ಉಳಿಸ್ಕೊಂಡೇ ಇಲ್ಲ. ನನ್ನೊಬ್ಬ ಹಿರಿಯ ವರದಿಗಾರನ ಕೇಳಿದೆ, ಯಾಕೆ ನಮ್ಮ ವರದಿಗಾರರು ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಾರದೇ ಬಂದು Siddaramaiah ನ ಮುಂದೆ ನಿಲ್ತಾರಾ ಅಥವಾ ಅವರ ದಬಾವಣೆಗೆ ಹೆದರ್ಕೊಂಡ್ಬಿಡ್ತಾರಾ ಅಂತ. ಆತ ಹೇಳಿದರು, ನೋಡಿ ಸ್ವಾಮಿ, ನಾವೇನೋ ಜೋರಾಗಿ ಅವ್ರಿಗೆ ಪ್ರಶ್ನೆ ಕೇಳಿಬಿಡ್ಬೋದು, ಆದರೆ ಸರ್ಕಾರ ಏನು ಮಾಡುತ್ತೆ, ತಕ್ಷಣ ಪ್ರಕಾಶನ ಸಂಸ್ಥೆಗೆ ಫೋನ್ ಮಾಡುತ್ತೆ, ಯಾವ ಪತ್ರಿಕೆಯಿಂದ ಬಂದಿರ್ತಾರೋ ಅಥವಾ ಯಾವ ಚಾನಲ್ನಿಂದ ಬಂದಿರ್ತಾರೋ ಆ ವರದಿಗಾರನ ಟಾರ್ಗೆಟ್ ಮಾಡಿ ಪಕ್ಕದಲ್ಲಿ ಅವರ ಪ್ರೆಸ್ ಸೆಕ್ರೆಟರಿ ನಿಂತಿರ್ತಾನೆ, ಮೀಡಿಯಾ ಸೆಕ್ರೆಟರಿ. ಆತ ಯಾರು ಅವನು ಅಂತ ಕಂಡುಹಿಡಿದು ಅವರ ಆಫೀಸಿಗೆ ಫೋನ್ ಮಾಡಿ ಆತನನ್ನು ಕೆಲಸದಿಂದ ವಜಾ ಮಾಡುವ ಹಾಗೆ ಮಾಡಲಾಗತ್ತೆ. ಆದ್ದರಿಂದ ನಮ್ಮ ಹುಡುಗರು ಪ್ರಶ್ನೆಯನ್ನು ಕೇಳಲಿಕ್ಕೆ ಹಿಂದೇಟನ್ನು ಹಾಕ್ತಾರೆ. ನೋಡಿ ಎಂಥ ಅಸಹಾಯಕ ಸ್ಥಿತಿಗೆ ಪತ್ರಿಕೋದ್ಯಮ ಬಂದು ನಿಂತಿದೆ ಅಂತ. ಇದಕ್ಕಿಂತ ಶೋಚನೀಯ ಸ್ಥಿತಿಯನ್ನು ನಿಮ್ಗೆ ಹೇಳಬೇಕು. ಅದೇನಪ್ಪ ಅಂತಂದರೆ, ಯಾವುದಾದ್ರೂ ಒಬ್ಬ ಪತ್ರಕರ್ತ, ವರದಿಗಾರ ಅಥವಾ ಉಪಸಂಪಾದಕ, ಸುದ್ದಿ ಸಂಪಾದಕ ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಫೇಸ್ಬುಕ್ಕೋ ಟ್ವಿಟರೋ ಎಲ್ಲಿ ಆದರೂ ಸರ್ಕಾರದ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಅಥವಾ ತನ್ನ ಅಭಿಪ್ರಾಯವನ್ನು ಅಲ್ಲಿ ದಾಖಲಿಸಿದರೆ ಆಡಳಿತ ಮಂಡಳಿ ಆತನಿಗೆ ನೋಟಿಸ್ ಕೊಡುತ್ತೆ, ನೀನು ಪತ್ರಿಕೆಯ ಧೋರಣೆಗೆ ವ್ಯತಿರಿಕ್ತವಾಗಿ ನಡ್ಕೋತಾ ಇದೀಯಾ. ಹೀಗಾಗಿ Siddaramaiah ನವ್ರನ್ನ ಪ್ರಶ್ನೆ ಮಾಡೋರು ಯಾರು? ಪ್ರಶ್ನೆ ಮಾಡಬೇಕಾದಂಥ ಮಾಧ್ಯಮ ಈ ರೀತಿಯಾದಂಥ ಅಸಹಾಯಕ ಸ್ಥಿತಿ ತಲುಪಿದರೆ Siddaramaiah ನವರ ಆಟಾಟೋಪ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಪರಿಸ್ಥಿತಿ ಹೇಗೆ ಬಂದಿದೆ ಅಂದರೆ, ತನ್ನ ಪೊಲೀಸ್ ಅಧಿಕಾರಿಯನ್ನು ತಾನು ಏಕೆ ಅಮಾನತ್ತಿನಲ್ಲಿರಿಸಿದ್ದೇನೆ ಅನ್ನುವುದನ್ನು ಸಮರ್ಥಿಸಿಕೊಳ್ಳುವ ಹೀನ ಸ್ಥಿತಿಗೆ Siddaramaiah ನವರು ಬಂದಿದ್ದಾರೆ. ಯಾಕೆಂದರೆ ದಯಾನಂದ ಅವ್ರಿಗಿರುವಂಥ ಅಸ್ಮಿತೆ ಅಂಥದ್ದು, ಅವರ ಹೆಸರು ಅಂಥದ್ದು. ಯಾವ ವ್ಯಕ್ತಿ ತನ್ನ ಮದುವೆಯ ನಿಶ್ಚಿತಾರ್ಥಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ವೋ ಅದನ್ನು ಮುಂದೂಡಲಾಯಿತು. ಯಾವ ವ್ಯಕ್ತಿ ತನ್ನ ಎರಡು ಮಕ್ಕಳ ನಾಮಕರಣದಲ್ಲಿ ಪಾಲ್ಗೊಳ್ಳಲಿಲ್ಲವೋ, ಯಾವ ವ್ಯಕ್ತಿ ತನ್ನ ಇಡೀ ಸರ್ವಿಸ್ನಲ್ಲಿ ರಜೆಯನ್ನೇ ಹಾಕಿಲ್ಲವೋ ಅಂಥ ವ್ಯಕ್ತಿ ಇವತ್ತು ಟಾರ್ಗೆಟ್ ಆಗಿ ಬಲಿಪಶು ಆಗ್ತಾರೆ ಅಂತಂದರೆ ಸರ್ಕಾರ ಎಂಥ ದುರುಳತನದ, ಎಂಥ ದುಷ್ಟ ನೀತಿಯನ್ನು ಅನುಸರಿಸ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಹಾಗಾದರೆ ಅವ್ರು ಕೊಡುವಂಥ ಸಮರ್ಥನೆ ಏನು? ಯಾಕೆ ಇವ್ರನ್ನ ಸಸ್ಪೆಂಡ್ ಮಾಡಿದ್ವಿ? ಅವ್ರು ಹೇಳ್ತಾರೆ, ಕಾಲು ತುಳಿತ ನಡೆದದ್ದು ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ, ನನಗೆ ಗೊತ್ತಾಗಿದ್ದು ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ, ನನ್ನನ್ನು ಒಂದು ಗಂಟೆ ನಲವತ್ತೈದು ನಿಮಿಷ ಕಾಲ ಡಾರ್ಕ್ನಲ್ಲಿ ಇಡಲಾಯಿತು, ಕತ್ತಲಲ್ಲಿ ಇಡಲಾಯಿತು. ವಾಸ್ತವವಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿರೋ ಪ್ರಕಾರ ಬೌರಿಂಗ್ ಆಸ್ಪತ್ರೆಗೆ ಬಂದಂಥ ಶರೀರ ಬಾಟ್ ಡೆಡ್ ಅಂಥೇಳಿ ಅದು ಸಂಭವಿಸಿದ್ದು ಮೂರು ಗಂಟೆ ಐವತ್ತೆರಡು ನಿಮಿಷಕ್ಕೆ. ಬಾಟ್ ಡೆಡ್, ಮುಂಚೆನೇ ಸತ್ತು ಹೋಗ್ಬಿಟ್ಟಿದ್ರು ಅಂತ. ಇವರಿಗೆ ಐದು ಗಂಟೆ ನಲವತ್ತೈದು ನಿಮಿಷ ಆದರೂ ಇವ್ರಿಗೆ ವಿಷಯ ಗೊತ್ತಾಗೋದಿಲ್ಲ ಅಂದರೆ ಇವರ ಬೇಹುಗಾರಿಕೆ ಹೇಗಿದೆ ಮತ್ತು ಇವರ ವ್ಯವಸ್ಥೆ ಹೇಗೆ ಮಾ ನಿರ್ವಹಿಸತ್ತೆ, ಯಾವ ರೀತಿಯಾದಂಥ ನೆಟ್ವರ್ಕನ್ನು Siddaramaiah ನವರು ಹೊಂದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಬಂದದ್ದೇನು ಮೂವತ್ತು ನಲವತ್ತು ಲಕ್ಷ, ಮೂರು ಕೋಟಿ ನಾಲ್ಕು ಕೋಟಿ ಅಲ್ಲ, ಇವರು ಪ್ರಯಾಗರಾಜ್ಗೆ ಹೋಲ್ಕೊ ಹೋಲಿಸ್ಕೋತಾ ಇದ್ದಾರೆ.
ಯಾರಾದರೂ ಇವರಲ್ಲಿರುವಂಥ ಒಬ್ಬ ವ್ಯಕ್ತಿ ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ವ್ಯವಸ್ಥೆಯನ್ನು ನೋಡಿದರೆ ಪ್ರಯಾಗ್ರಾಜನ್ನು ಇದನ್ನು Siddaramaiah ಅವರು ಈ ರೀತಿ ಹೋಲಿಸ್ತಾ ಇರಲಿಲ್ಲ. ಡಿ ಕೆ ಶಿವಕುಮಾರ್ ಹೋಗಿ ನೋಡ್ಕೊಂಬಂದಿದ್ದಾರೆ. Siddaramaiah ನವರು ಅವ್ರು ಕೇಳಿದರೆ ಗೊತ್ತಾಗಿರೋದು. ಯಾವ ಕಾಲ್ತುಳಿತ ಸಂಭವಿಸಿದೆಯೋ ಅದಾಗಿ ಐದೇ ಐದು ನಿಮಿಷದಲ್ಲಿ ಸಂಪೂರ್ಣ ವ್ಯವಸ್ಥೆಯನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ ಯೋಗಿ ಆದಿತ್ಯನಾಥ್. ಯಾವ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇಂಥದೊಂದು ಕಾಲ್ತುಳಿತ ಸಂಭವಿಸತ್ತೋ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭದಲ್ಲಿ, ಲಖನೌನಿಂದ ಯೋಗಿ ಆದಿತ್ಯನಾಥ್ ಕ್ಷಣಾರ್ಧದಲ್ಲಿ ಅಲ್ಲಿ ಬಂದು ಹಾಜರಾಗಿರ್ತಾರೆ. ಅದಾದ ಮೇಲೆ ಸ್ವತಃ ಯೋಗಿ ಆದಿತ್ಯನಾಥ್ ಪ್ರತಿಯೊಬ್ಬರ ಬಳಿ ಹೋಗಿ ಆಸ್ಪತ್ರೆಯಲ್ಲಿ ಕೈ ಹಿಡಿದು ಕ್ಷಮೆಯನ್ನು ಕೇಳ್ತಾರೆ, ನನ್ನಿಂದ ತಪ್ಪಾಗಿದೆ ಕ್ಷಮಿಸಿಬಿಡಿ ಅಂತ. ಆತನಿಗೆ ಆ ನೈತಿಕತೆ ಇತ್ತು. Siddaramaiah ನವರ ಕಾಲು ತುಳಿತದಲ್ಲಿ ಹನ್ನೊಂದು ಜನ ಅಸುನೀಗಿದ್ದಾರೆ, ಅಮಾಯಕರು. ಅದ್ರ ಬಗ್ಗೆ ಪದೇ ಪದೇ ಹೇಳಿದ್ರೆ ಭಾಳ ದುಃಖ ಆಗತ್ತೆ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಹೇಳ್ತಾರೆ, ಪದೇ ಪದೇ ಹೇಳ್ಬಿಡಿ, ನಮ್ಗೆ ತಳ್ಕೊಳಕ್ಕಾಗಲ್ಲ. ತುಂಬ ಜನ ವಯಸ್ಸಾದವರು ನಮ್ಮ ಚಾನಲ್ ನೋಡ್ತಾರೆ. ನನ್ನ ಭಾಳ ದೊಡ್ಡ ಅದೃಷ್ಟ ಏನಪ್ಪ ಅಂದರೆ, ಎಂಥ ಭಾಗ್ಯಶಾಲಿ ನಾನು, ಪುಣ್ಯವಂತ ಅಂದರೆ ಎಪ್ಪತ್ತು ಎಂಬತ್ತರ ಪ್ರಾಯದ ವಯೋವೃದ್ಧರು, ಜ್ಞಾನವೃದ್ಧರು ನಮ್ಮ ವಾಹಿನಿಯನ್ನು ನೋಡೋದು. ಎಷ್ಟೋ ಜನ ಅರ್ಚಕರು ನೋಡ್ತಾರೆ. ಯಾವಾಗಲೂ ದೈವ ದೈವಾಂಶ ಸಂಭೂತರು, ದೇವರ ಸಮ್ಮುಖದಲ್ಲಿರುವಂಥವ್ರು. ಅವ್ರಿಗೆ ಪದೇ ಪದೇ ಹೃದಯ ವಿದ್ರಾವಕ ಘಟನೆಯನ್ನು ಹೇಳಿದರೆ ಕುಸಿದು ಹೋಗ್ತಾರೆ. ನನ್ನ ಜೊತೆ ಫೋನ್ ಮಾಡಿ ಮಾತಾಡುವಾಗ ಅಳ್ತಾರೆ ಎಷ್ಟೋ ಜನ. ಆದ್ದರಿಂದ ಅದನ್ನ ಇಲ್ಲಿ ಮತ್ತೆ ಮತ್ತೆ ಪ್ರ ನಾನು ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಆದರೆ ಒಬ್ಬರೇ ಒಬ್ಬರ ಮನೆಗೆ Siddaramaiah ಹೋಗಿ ಸಾಂತ್ವನ ಹೇಳಿದ್ದನ್ನು ಒಂದು ತೋರಿಸ್ಬಿಡಿ ನೀವು ನನಗೆ. ಅವ್ರಿಗೆ ಇವ್ರು ಪರಿಹಾರ ಘೋಷಿಸ್ಬೋದು, ದುಡ್ಡಿನ ಮೂಟೆಯನ್ನೇ ಅವ್ರ ಮನೆಗೆ ಕಳಿಸ್ಬೋದು. ಯಾಕೆ ಇವರು ಅವ್ರ ಮನೆಗೆ ಹೋಗಿಲ್ಲ, ಯಾಕೆ ಅವ್ರ ಮನೆಗೆ ಹೋಗಿಲ್ಲ ಅಂತಂದರೆ ಇವರಲ್ಲಿ ಆ ನೈತಿಕತೆ ಉಳಿದಿಲ್ಲ. ಹೋದರೆ ಅವರ ಕುಟುಂಬಸ್ಥರನ್ನು ಎದುರಿಸುವಂಥ ಆತ್ಮಸಾಕ್ಷಿ ಇದೆಯಲ್ಲ, ಅದು ಇವರಿಗೆ ಉಳ್ಕೊಂಡಿಲ್ಲ. ಆದ್ದರಿಂದ ಇವರು ಯಾರ ಮನೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಮಾತನ್ನು Siddaramaiah ನವರು ಹೇಳ್ತಾರೆ, ಅದೇನು ವಿಧಾನಸೌಧದಲ್ಲಿ ನಡೆದಿದೆಯಾ, ಅದೇನು ವಿಧಾನಸೌಧದಲ್ಲಿ ನಡೆದಿದೆಯಾ, ಯಾವುದೋ ಖಾಸಗಿ ಕಾರ್ಯಕ್ರಮ, ಯಾವುದೇ ಖಾಸಗಿ, ಈ ರಾಜ್ಯದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಏನು ಬೇಕಾದರೂ ನಡಿಬಹುದು. ಹಾಗಾದರೆ ಅದು ಖಾಸಗಿಯವರಿಗೆ ಸಂಬಂಧಪಟ್ಟದ್ದ? ಅಲ್ಲಿ ನಡೆಯುವ ಎಲ್ಲ ವಿದ್ಯಮಾನಗಳು, ಅಲ್ಲಿ ಆಗುವಂಥ ಅಪಸವ್ಯಗಳು, ಅಲ್ಲಿ ಆಗುವಂಥ ಉಪಟಳಗಳು, ಅಲ್ಲಿ ಆಗುವ ಕಿರುಕುಳಗಳು, ಅಲ್ಲಿ ಆಗುವಂಥ ಭೀಭತ್ಸ ಚಟುವಟಿಕೆಗಳು ಎಲ್ಲವೂ ಕೂಡ ಖಾಸಗಿಯವ್ರಿಗೆ ಸಂಬಂಧಪಟ್ಟದ್ದು. ಖಾಸಗಿಯವರು ರಾಜೀನಾಮೆ ಕೊಟ್ಬಿಟ್ರೆ ಅಲ್ಲಿಗೆ ಅದರ ಸುಖಾಂತ್ಯ ಆಗೋಯ್ತಾ? ಕೆ ಎಸ್ ಸಿ ಅನ್ನೋದು ಸರ್ಕಾರದ ಅಡಿಯಲ್ಲಿ ಇದೇ ದೇಶದ ಒಂದು ರಾಜ್ಯದ ಒಂದು ಸಂಘಟನೆ ತಾನೇ ಅದು. ಅದರ ಮೇಲೂ ಕೂಡ ನಿಗಾ ಇಡಬೇಕಾದಂಥ ಕೆಲಸ ಸರ್ಕಾರದ್ದೇ ತಾನೇ. ಯಾವನೋ ಒಬ್ಬ ತನ್ನ ಹೊಲದಲ್ಲಿ ಗಾಂಜಾ ಬೆಳೀತಾನೆ ಅಂತಂದರೆ ಪೊಲೀಸರು ಹುಡುಕೊಂಡು ಹೋಗಿ ಅಟ್ಟಿಸ್ಕೊಂಡೋಗಿ ಹೊಡೆದು ಎಳ್ಕೊಂಬರೋದು ಯಾಕೆ? ಅವತ್ತ ತನ್ನ ಹೊಲದಲ್ಲಿ ತಾನು ಬೆಳೀತಾ ಇರೋದಲ್ವ ಗಾಂಜಾ, ನೀವ್ಯಾಕೆ ಅವನ್ನ ಹಿಡ್ಕೊಂಬರ್ತೀರಿ?
ಇಲ್ಲಿ ನಡೆಯುವ ಪ್ರತಿ ಕದಲಿಕೆ ಕೂಡ ನಿಮ್ಮ ಜವಾಬ್ದಾರಿ. ಒಬ್ಬ ಮುಖ್ಯಮಂತ್ರಿಯಾಗಿ ಅಂಥ ಜವಾಬ್ದಾರಿಯನ್ನು ನೈತಿಕವಾಗಿ ಹೊತ್ತುಕೊಳ್ಳಬೇಕು, ಅದರಿಂದ ತಪ್ಪಿಸಿಕೊಳ್ಳೋದಲ್ಲ. ನೀವು ಪತ್ರಕರ್ತರ ಎದುರಿಗೆ ಈ ರೀತಿಯಾದಂಥ ಉಡಾಫೆಯನ್ನು, ಅಟಾಟೋಪವನ್ನು ಮಾಡಿ ಪ್ರಶ್ನೆ ಮೇಲೆ ಮರುಪ್ರಶ್ನೆಯನ್ನು ಕೇಳಿ ಬಚಾವಾಗಬಹುದು. ಆದರೆ ಈ ದೇಶದ ಜನ, ಈ ರಾಜ್ಯದ ಜನ ಇದನ್ನೆಲ್ಲ ಪ್ರಶ್ನೆ ಮಾಡುವಂಥ ಕುಶಾಗ್ರರು ಇರ್ತಾರೆ ಅನ್ನುವಂಥ ಆಲೋಚನೆ ಬೇಡವಾ? ಅವ್ರಿಗೂ ಗೊತ್ತಿರತ್ತೆ, ಯೋಚನೆ ಮಾಡುವಂಥ ಮತಿ ಮತಿಹೀನರೇನು ಅಲ್ಲಲ್ವ ನಾವು. ನಮ್ಮಲ್ಲೂ ಮತಿ ಅನ್ನೋದಿದೆಯಲ್ಲ, ಯೋಚನೆ ಮಾಡುವಂಥ ಶಕ್ತಿಯನ್ನು ದೇವರು ನಮ್ಗೆ ಕೊಟ್ಟಿದ್ದಾನೆ ಅಂತ ತಾನೆ. ಆದರೆ ನೀವೇನು ಅನ್ಕೋತೀರಿ, ಏನು ಗೊತ್ತೇ ಆಗೋದಿಲ್ಲ, ಈ ಪತ್ರಕರ್ತನ ಹೆದರಿಸ್ಕೊಂಡು ಬೈದು ಓಡಿಸ್ಬಿಟ್ರೆ ನಾನು ಬಚಾವಾಗ್ಬಿಡ್ತೀನಿ ಅಂತ. ಮಹಾಕುಂಭ ಮೇಳಕ್ಕೆ ಹೋಲಿಸ್ಬಿಡೋದು, ನಮಗೆ ಸಂಬಂಧ ಇಲ್ಲ, ಯಾವುದೋ ಕೆ ಎಸ್ ಸಿ ಎ ಸ್ಟೇಡಿಯಮಲ್ಲಿ ಆಗಿದೆ ಅನ್ನೋದು, ಅವರು ಅನುಮತಿಯನ್ನು ತೆಗೆದುಕೊಂಡಿದ್ರು, ಜವಾಬ್ದಾರಿ ಅವ್ರದ್ದು, ಜನ ಬರಲಾರ್ದಂಗೆ, ಜನ ಈ ರೀತಿ ಸೇರ್ಲಾರ್ದಂಗೆ ನೋಡ್ಕೊ ನೋಡ್ಕೋಬೇಕಂತ ಜವಾಬ್ದಾರಿ ಅವ್ರದ್ದಿತ್ತು ಅಂತ ಹೇಳೋದು, ಇದೆಲ್ಲವೂ ಬಾಲಿಶ ಅಲ್ವಾ? ಮಹಾಕುಂಭಕ್ಕೆ ಹೋಲಿಸ್ತೀರಿ. ಮಹಾಕುಂಭ ಅದಾದ ಮೇಲೂ ಮುಂದೆ ನಲವತ್ತು ನಲವತ್ತೈದು ದಿವಸಗಳ ಕಾಲ ನಿರಂತರವಾಗಿ ನಡೀತು. ಒಂದೇ ದಿವಸ ಒಂದು ಸಣ್ಣ ವ್ಯತ್ಯಾಸ ಕೂಡ ಆಗಲಿಲ್ಲ. ಇದು ಇಡೀ ಘಟನೆ ನಡೆದದ್ದು ಕೇವಲ ಎರಡು ಗಂಟೆಯ ಅವಧಿಯಲ್ಲಿ ಕೇವಲ ಮೂರು ಲಕ್ಷ ಜನ. ನೀವೇ ಹೇಳುವಾಗ ಮೂರು ಲಕ್ಷ, ಮೂರು ಲಕ್ಷನೂ ಇರಲಿಲ್ಲ, ನೀನು ಕಡಿಮೆ ಜನ ಇದ್ದದ್ದು. ಮೂರು ಲಕ್ಷ ಜನ ರನ್ನ ನಿಮಗೆ ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಏನು ಮಾಡ್ಬೇಕು ಅದಕ್ಕೆ? ಮೊಟ್ಟ ಮೊದಲನೇದಾಗಿ ಅವರವರ ಕುಟುಂಬಕ್ಕೆ ಹೋಗಿ ಭೇಟಿಯಾಗಿ ನನ್ನಿಂದ ತಪ್ಪಾಗಿದೆ, ನಾನು ಏನು ಮಾಡಬೇಕು ಹೇಳಿ ಅಂತ ಕೇಳಬೇಕಾಗಿತ್ತು. ಈ ರಾಜ್ಯದ ಜನರಿಗೆ ನಮ್ಮಿಂದ ಅತೀ ದೊಡ್ಡದಾದಂಥ ಪ್ರಮಾದ ಆಗಿ ಹೋಗಿದೆ, ಹೀಗಾಗತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ಇದು ನಮ್ಮ ಸಂಕಲ್ಪ ಅಲ್ಲ, ನಾವು ಹೊಣೆ ಹೊತ್ತು ಎಲ್ಲರೂ ಕೆಳಗಿಳಿತೀವಿ, ನೀವು ದಯವಿಟ್ಟು ನನಗೆ ಹೇಳಿ ಏನು ಮಾಡಬೇಕು ಅಂತ ಹೇಳಿದಾಗ ದೊಡ್ಡ ವ್ಯಕ್ತಿ ಆಗ್ತಿದ್ರು ನೀವು. ನೀವು ಅದ್ಯಾವುದನ್ನು ಮಾಡಲಿಲ್ಲ. ಈಗಲೂ ಕೂಡ ಮೈಸೂರು ವಿಮಾನ ನಿಲ್ದಾಣದ ಪತ್ರಿಕಾಗೋಷ್ಠಿಯಲ್ಲಿಯೂ ಬೆಂಗಳೂರಲ್ಲಿಯೂ ಎಲ್ಲ ಕಡೆ ನೀವು ಸಾಬೀತುಪಡಿಸ್ತಾ ಇರೋದೇನೆಂದರೆ ನೀವು ನಿರಪರಾಧಿ, ನಿಮ್ಮಿಂದಾಗಿ ಯಾವುದೇ ಚ್ಯುತಿ ಆಗೇ ಇಲ್ಲ, ಮಾಡಿದ್ದೆಲ್ಲ Karnataka ಕ್ರಿಯೇಟ್ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ತಪ್ಪು, ಪೊಲೀಸ್ ಅಧಿಕಾರಿಗಳ ತಪ್ಪು. ಪೊಲೀಸ್ ಅಧಿಕಾರಿಗಳು ಯಾರ ಅಡಿಯಲ್ಲಿ ಬರ್ತಾರೆ? ಈಗ ದಯಾನಂದ್ ತಪ್ಪು ಮಾಡಿದಾರೆ, ದಯಾನಂದ್ ತಪ್ಪು ಮಾಡಿದ್ದಾರೆ ಅಂತ ಒಪ್ಕೊಂಡ ಮೇಲೆ ಸರ್ಕಾರ ತಪ್ಪು ಮಾಡಿದೆ ಅಂತ ತಾನೇ ಅರ್ಥ. ದಯಾನಂದ್ ಸರ್ಕಾರದ ಭಾಗ ಅಲ್ಲವೇ? ದಯಾನಂದ್ ಒಬ್ಬ ಅಮಾನತ್ ಕೊಟ್ಬಿಟ್ರೆ ಸರ್ಕಾರದ ಜವಾಬ್ದಾರಿ ಮುಗಿದು ಹೋಯ್ತಾ? ಹಾಗಾದರೆ ದಯಾನಂದನೇ ಇಡೀ ಇದಕ್ಕೆ ಹೊಣೆ ಹೊಣೆ ಹೊರಬೇಕಾ? ನೀವು ಹೊಣೆಗೇಡಿಯ ಹಾಗಾದರೆ? ಇದೆಲ್ಲದಕ್ಕೂ ಉತ್ತರ ಹೇಳಬೇಕಲ್ವಾ? ಆತ್ಮಸಾಕ್ಷಿ ಅಂತ ಇರುವ ವ್ಯಕ್ತಿ ಯಾರು ಕೂಡ ಈ ರೀತಿ ಮಾತಾಡೋದಿಲ್ಲ. ಉಡಾಫೆ, ಉದ್ದಟತನ, ಬಾಯಿಗೆ ಬಂದ ಹಾಗೆ ಮಾತಾಡೋದು, ಹೆದರಿಸ್ಕೊಳ್ಳೋದು, ಹೆದರಿಸೋದು. ಅವರ ಪತ್ರಿಕಾಗೋಷ್ಠಿಯ ಪ್ರತಿ ಸಲ ಅವರ ಮಾತಿನ ಧಾಟಿಯನ್ನು ಈ ಸಲ ಅಂತೂ ಅದು ತಾರಕ್ಕೇರ್ಬಿಟ್ಟಿದೆ. Siddaramaiah ಅವರು ನಿನ್ನೆ ಮಾತನಾಡಿದ ಮಾತು ಅಷ್ಟು ಚಾನಲ್ಗಳಿದಾವ್ರಿ, ನಾನು ನೋಡ್ತೀನಿ ಸುಮಾರು ಐವತ್ತರವತ್ತು ಚಾನಲ್ಗಳಿದ್ದಾವೆ. ಯಾರಾದರೂ ಸರಿಯಾದಂಥ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಅದನ್ನು ಪಕ್ಕಕ್ಕೆ ತಳ್ಳಿಸಿ ಮುಂದೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ನೀವು ಗಮನಿಸಿ ನೋಡಿ, Siddaramaiah ಅವರ ಪತ್ರಿಕಾಗೋಷ್ಠಿಯನ್ನು, Siddaramaiah ಅವರು ಪತ್ರಕರ್ತರನ್ನು ಎದುರಿಸುವ ರೀತಿಯನ್ನು ನೋಡಿ. ಆವಾಗ ನಿಮಗೆ ಈತನ ಉದ್ದಟತನ ಎಷ್ಟಿದೆ, ಈತ ಯಾವ ರೀತಿ ಮುಗಿಬೀಳ್ತಾರೆ ಪತ್ರಕರ್ತರ ಮೇಲೆ ಅಂತ ಅರ್ಥ ಆಯ್ತು. ಇದು ದುಂಡಾವರ್ತನೆ ಅಲ್ವಾ? ಆಗಿರುವಂಥ ದುರಂತದ ಬಗ್ಗೆ ನಿಮ್ಮಲ್ಲಿ ನೋವು ಮಡಿಗಟ್ಟು ಮಡುಗಟ್ಟಿರುವಂಥ ಒಂದು ಚೂರು ಲವಲೇಶವೂ ಕಾಣ್ತಾ ಇಲ್ಲ. ಈಗ ನೀವು ಮಾಡ್ತಾ ಇರೋದೇನಂದ್ರೆ, ಒಂದು ಯೋಗಿ ಆದಿತ್ಯನಾಥ್ ಅವ್ರನ್ನ ಟಾರ್ಗೆಟ್ ಮಾಡೋದು, ಇಲ್ಲ ಅಂತಂದರೆ ನಿಮ್ಮ ಪೊಲೀಸ್ ಆಫೀಸರ್ಸನ್ನು ಬಲಿಪಶು ಮಾಡೋದು, ಸರ್ಕಾರ ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇರೋದು. ಎಷ್ಟು ದಿವಸ ಈ ಆಟ ನಡೆಯುತ್ತೆ ನಾವು ಕಾದು ನೋಡ್ತೇವೆ. ಏಕೆಂದರೆ ಯಾರ ಮಗುವಿನ ಯಾರು ಮಗುವನ್ನು ಕಳ್ಕೊಂಡಿದ್ದಾರೋ ಅವರ ತಂದೆ ತಾಯಿಗಳಿದಾರಲ್ಲ, ಅವರ ಶಾಪ ನಿಮ್ಮನ್ನು ತಟ್ಟದೆ ಬಿಡೋದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.